ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದೊಡ್ಡವರಿಗಾಗಲಿ ಸಣ್ಣವರಿಗಾಗಲಿ ಈವ್ನಿಂಗ್ ಟೈಮ್ Snacks ಬೇಕಾಗುತ್ತೆ. Pasta ಎಲ್ಲರೂ ಕೇಳಿರ್ತೀರಾ. ಅದೇ ಪಾಸ್ತಾನ ಇಂಡಿಯನ್ ಸ್ಟೈಲ್ನಲ್ಲಿ ನಮ್ಮ ಮನೆಯಲ್ಲಿ ಇರುವಂಥ ಸಾಮಗ್ರಿಗಳನ್ನು ಬಳಸಿ ಕಡಿಮೆ ಸಮಯದಲ್ಲಿ ರುಚಿಯಾಗಿ ಮಾಡೋದನ್ನ ಹೇಗೆ ಅಂತ ನೋಡೋಣ. ಪಾಸ್ತಾನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಇದು Pasta ಮಸಾಲ ಆಗಿರುತ್ತೆ. ಈವ್ನಿಂಗ್ ಟೈಮ್ ಒಂದು ಉತ್ತಮ Snacks Pasta ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ.
Pasta ತಿನ್ನಬೇಕು ಅಂದರೆ ರೆಸ್ಟೋರೆಂಟ್ಗೆ ಹೋಗಬೇಕು ಅನ್ನೋ ಕಾಲ ಹೋಗಿ ಸುಮಾರು ಸಮಯ ಆಯಿತು. ಮೂಲ ಇಟಾಲಿಯನ್ ಫುಡ್ Pasta ನಮ್ಮದೇ ಸ್ಟೈಲ್ ಇಂಡಿಯನ್ ಸ್ಟೈಲ್ನಲ್ಲಿ ಮಾಡ್ಬೋದು. ನಾನು ಮಾಡೋ ಮಸಾಲ Pasta ನಿಮ್ಮ ಮುಂದೆ. ಮೊದಲಿಗೆ ಒಂದು ಪಾತ್ರೆಗೆ 2 ಲೋಟ ನೀರು ಹಾಕಿ, ನೀರು ಬಿಸಿ ಆದ ನಂತರ Pasta ಹಾಕಿ ಒಂದು ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಆಗಾಗ ಕೈಯಾಡಿಸ್ತೀರಿ, ಇಲ್ಲ ಅಂತಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. Pasta ಬೇಯೋವರೆಗೆ ಒಂದು ಟೊಮೆಟೊ ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. Pasta ಬೆಂದಿದೆಯಾ ಅಂತ ನೋಡೋದಕ್ಕೆ ಒಂದು ಸ್ಪೂನ್ ಪಾಸ್ತಾನ ತಗೊಂಡು ಕೈ ಬೆರಳಲ್ಲಿ ಮುಟ್ಟಿದ್ರೆ ಮೆತ್ತಗಾಗುತ್ತೆ. Pasta ಬೆಂದ ತಕ್ಷಣ ಗ್ಯಾಸ್ ಆಫ್ ಮಾಡಿ ನೀರನ್ನು ಬಸ್ದು ಒಂದು ಕಡೆ ಎತ್ತಿಟ್ಕೊಳ್ಳಿ. ಒಗ್ಗರಣೆಗೆ ಒಂದು ಪಾತ್ರೆಗೆ 2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಸಾಸಿವೆ ಚಟಪಟ ಆದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಹಾಕಿ ಅದನ್ನು ಫ್ರೈ ಮಾಡಿ. ಟೊಮೆಟೊ ಫ್ರೈ ಆದ ನಂತರ ಟೊಮೆಟೊ ಸಾಸ್ ಹಾಕಿ. ಟೊಮೆಟೊ ಸಾಸ್ ಇಷ್ಟ ಇಲ್ಲ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಮೆಯೋನೀಸ್ ಕ್ರೀಮ್ ಹಾಕಿ. ಮೆಯೋನೀಸ್ ಕ್ರೀಮ್ ಹಾಕೋದ್ರಿಂದ ಪಾಸ್ತಾಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಮಿಕ್ಸ್ ಮಾಡಿ ನಂತರ ಖಾರಕ್ಕೆ ಅನುಗುಣವಾಗಿ ಚಿಲ್ಲಿ ಪೌಡರ್ ಹಾಕಿ. ಚಿಕ್ಕ ಮಕ್ಕಳಿದ್ರೆ ಕಡಿಮೆ ಚಿಲ್ಲಿ ಪೌಡರ್ ಹಾಕಿ. ಮಿಕ್ಸ್ ಮಾಡಿದ ನಂತರ ಚೀಸ್ ಹಾಕಿ. ನನ್ನ ಹತ್ರ ಚೀಸ್ ಸ್ಲೈಸ್ ಇತ್ತು, ನಾನು ಅದನ್ನೇ ಹಾಕಿದ್ದೀನಿ. ಚೀಸ್ ಯಾವುದಾದ್ರೂ ನಡೆಯುತ್ತೆ. ಚೀಸ್ ಹಾಕೋದನ್ನ ಸ್ಕಿಪ್ ಮಾಡಬೇಡಿ. Pasta ಯಮ್ಮಿ ಆಗಿರೋದಕ್ಕೆ ಹಾಗೆ ಚಿಕ್ಕ ಮಕ್ಕಳು ಚೀಸ್ ಹಾಕೋದ್ರಿಂದ ಇಷ್ಟಪಡ್ತಾರೆ. ಮಿಕ್ಸ್ ಮಾಡಿದ ನಂತರ ಬೇಯಿಸಿಕೊಂಡಿರುವಂಥ ಪಾಸ್ತಾನ ಹಾಕಿ 1 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಉಪ್ಪು ಕಡಿಮೆ ಅನಿಸಿದ್ರೆ ಉಪ್ಪು ಹಾಕ್ಬೋದು. ಮಿಕ್ಸ್ ಮಾಡಿದ ನಂತರ ಕೊನೆಯದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ಇಟಾಲಿಯನ್ Pasta ಇಂಡಿಯನ್ ಸ್ಟೈಲ್ನಲ್ಲಿ ರೆಡಿ. ಚಿಕ್ಕ ಮಕ್ಕಳು ಹಾಗೆ ದೊಡ್ಡವರು ಕೂಡ ಇದನ್ನು ತಿನ್ಬೋದು. ಒಳ್ಳೆ Snacks ಅಂತಲೇ ಹೇಳ್ಬೋದು. ಈಗಾಗಲೇ ನಾವು 2025ಕ್ಕೆ ಕಾಲಿಟ್ಟು ಒಂದು ದಿನ ಕಳೆದಿದ್ದೀವಿ. 2024 ಮುಗ್ದಿದೆ. 2024ರ ಸವಿನೆನಪನ್ನು ತಗೊಂಡು 2025ಗೆ ಕಾಲಿಟ್ಟು ಒಂದಿನ ಆಗಿದೆ. 2025ರಲ್ಲಿ ಭಗವಂತ ಎಲ್ಲರಿಗೂ ಖುಷಿ, ಸಂತೋಷ, ಆಯಸ್ಸು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇದು ಈ ವರ್ಷದ ಮೊದಲ ವಿಡಿಯೋ ಆಗಿದೆ. ಎಲ್ಲರಿಗೂ 2025ರ ಶುಭಾಶಯಗಳು. ಈ ವಿಡಿಯೋನ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.